ವಿಜಯಪುರ ಸರ್ಕಾರಿ ಆಸ್ಪತ್ರೆ ಮಾರಾಟಕ್ಕಿದೆಯಾ? ಬಡವರನ್ನ ಖಾಸಗಿಯವರಿಗೆ ಬಲಿ ಕೊಡ್ತಾ ಇದೆಯಾ ಸರ್ಕಾರ? ಬಡವರ ಮಕ್ಕಳು ವೈದ್ಯಕೀಯ ಶಿಕ್ಷಣದಿಂದ ವಂಚಿತರಾಗಬೇಕಾ? ಯಾರ ಕಲ್ಯಾಣಕ್ಕಾಗಿ ಸರ್ಕಾರಿ ಆಸ್ಪತ್ರೆಯನ್ನ ಖಾಸಗಿ ಮಾಡುವ ಹುನ್ನಾರ? ಇತ್ತೀಚೆಗೆ ಸರ್ಕಾರಗಳು ಸ್ಪರ್ಧೆಗೆ ಬಿದ್ದವರಂತೆ ಶಿಕ್ಷಣ, ಸಾರಿಗೆ, ಆರೋಗ್ಯ ವಲಯಗಳನ್ನ ಖಾಸಗಿಯವರಿಗೆ ಒಪ್ಪಿಸ್ತಾ ಇದೆ. ಇದರ ನೇರ ಪರಿಣಾಮ ಅನುಭವಿಸೋದು ಬಡವರು ಮಾತ್ರ. ಹಣವಂತರಿಗೆ ತಮ್ಮ ಅನುಕೂಲಗಳನ್ನ ಪಡ್ಕೊಳ್ಳೋಕೆ ಹಲವಾರು ದಾರಿಗಳಿದೆ. ಆದ್ರೆ ಬಡವರಿಗೆ ಆರೋಗ್ಯ ವ್ಯವಸ್ಥೆ ಈ ದೇಶದ ಅತ್ಯಂತ ದೊಡ್ಡ ದಂಧೆಯಾಗಿ ಬೆಳೀತಾ ಇದೆ. ಅತ್ಯುನ್ನತ ಆರೋಗ್ಯ ಸೇವೆ ಪಡ್ಕೊಳ್ಳೋಕೆ ಹೊರಟ್ರೆ ಇವರ ಬಳಿ ಹಣವೇ ಇರೋದಿಲ್ಲ. ಹಣ ಇಲ್ದೇನೆ ಅತ್ಯುನ್ನತ ಸೇವೆ ದೊರೆಯೋದೇ ಇಲ್ಲ. ಅನಾರೋಗ್ಯದ ನೋವು ಒಂದ್ ಕಡೆ ಆದ್ರೆ ಅದಕ್ಕಾಗಿ ಹಣ ಹೊಂದಿಸೋದು ಅದರ ಹತ್ತರಷ್ಟು ಸಂಕಟ ಇವರಿಗೆ. ಇದಕ್ಕೆಲ್ಲ ಪರಿಹಾರ ಒಂದೇ, ಸರ್ಕಾರವೇ ಅವರ ನೆರವಿಗೆ ಬರಬೇಕು. ಯಾಕಂದ್ರೆ ಸಾರ್ವಜನಿಕರನ್ನ ಪೋಷಿಸಬೇಕಾಗಿರೋದು ಸರ್ಕಾರದ ಆದ್ಯ ಕರ್ತವ್ಯ ಅಲ್ವಾ? ಆದ್ರೆ ಅದೇ ಸರ್ಕಾರ ಖಾಸಗಿಯವರ ಜೊತೆಗೆ ಕೈ ಜೋಡಿಸಿ ದಂಧೆಗೆ ಇಳಿದಾಗ ಬಡವರ ಗೋಳನ್ನ ಕೇಳೋರು ಯಾರು?
ಮುಖ್ಯಮಂತ್ರಿಗಳೇ, ಚಿತ್ತ ಕೊಟ್ಟು ಕೇಳಿ, ಪ್ರಾಣ ಕೊಟ್ಟೆವು ಆದ್ರೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಬಿಡುವುದಿಲ್ಲ, ಬಿಡುವುದಿಲ್ಲ.
ಹಿಂದುಳಿದ ಜಿಲ್ಲೆಯಾದ ವಿಜಯಪುರದಲ್ಲಿ ಜನರ ಆರೋಗ್ಯ ಗುಣಮಟ್ಟವನ್ನು ಉತ್ತಮಗೊಳಿಸುವ ಉದ್ದೇಶದಿಂದ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಆರಂಭಿಸಬೇಕು ಅಂತ ಹಲವಾರು ವರ್ಷಗಳಿಂದ ಹೋರಾಟಗಳು ನಡ್ಕೊಂಡು ಬಂದಿದೆ. ಅದಕ್ಕೆ ಮಣಿದ ಸರ್ಕಾರ ಕೊನೆಗೂ ಅಲ್ಲಿಗೆ ಒಂದು ವೈದ್ಯಕೀಯ ಕಾಲೇಜನ್ನ ಮಂಜೂರು ಮಾಡತ್ತೆ. ಆದ್ರೆ ಹೋರಾಟಗಾರರಲ್ಲಿ ಆ ಸಂತೋಷ ಬಹಳ ದಿನ ಉಳಿಲೇ ಇಲ್ಲ. ಯಾಕಂದ್ರೆ ವೈದ್ಯಕೀಯ ಕಾಲೇಜನ್ನ ಸರ್ಕಾರ ಪಿ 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 ಅಂದ್ರೆ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ನ ಅಡಿಯಲ್ಲಿ ಸ್ಥಾಪಿಸೋಕೆ ಹೊರಟಿದೆ. ಸಾರ್ವಜನಿಕರ ಸ್ವತ್ತನ್ನ ಖಾಸಗಿ ವ್ಯಕ್ತಿಗೆ ಕೊಡೋಕೆ ಹೊರಟಿರುವಂತಹ ಸರ್ಕಾರದ ಕ್ರಮ ಸಾರ್ವಜನಿಕರಲ್ಲಿ ಆಕ್ರೋಶವನ್ನ ಉಂಟು ಮಾಡಿದೆ. ಹಾಗಾದ್ರೆ ವಿಜಯಪುರ ಜಿಲ್ಲೆಗೆ ಸಂಪೂರ್ಣ ಸರ್ಕಾರಿ ಕಾಲೇಜು ಯಾಕೆ ಬೇಕು? ವಿಜಯಪುರ ಜಿಲ್ಲಾಸ್ಪತ್ರೆ ಸುಮಾರು ನೂರ ನಲವತ್ತೊಂಬತ್ತು ಪಾಯಿಂಟ್ ಒಂದು ಎರಡು ಎಕರೆ ವಿಸ್ತೀರ್ಣದಲ್ಲಿ ಇದೆ. ರಾಜ್ಯದಲ್ಲಿ ಇಷ್ಟು ದೊಡ್ಡ ಸ್ವಂತ ಜಾಗ ಹೊಂದಿರುವಂತಹ ಏಕೈಕ ಸರ್ಕಾರಿ ಆಸ್ಪತ್ರೆ ಇದಾಗಿದೆ. ಸೊ ವೈದ್ಯಕೀಯ ಕಾಲೇಜನ್ನ ಆರಂಭಿಸೋಕೆ ಒಂದಿಂಚು ಜಮೀನನ್ನ ಖರೀದಿಸೋ ಭಾರಾನು ಸರ್ಕಾರದ ಮೇಲೆ ಬೀಳೋದೇ ಇಲ್ಲ. ಸೊ ಪ್ರತಿದಿನಕ್ಕೆ ಅಂದಾಜು ಒಂದೂವರೆ ಸಾವಿರಕ್ಕೂ ಹೆಚ್ಚು ಒಳರೋಗಿ ಹಾಗೂ ಹೊರರೋಗಿಗಳ ದಾಖಲಾತಿಯೂ ಇದೆ. ಸೊ ಜಿಲ್ಲಾಸ್ಪತ್ರೆಯು ಸೂಪರ್ ಸ್ಪೆಷಾಲಿಟಿ ಆಗಿದ್ದು ದೊಡ್ಡ ಕಟ್ಟಡವನ್ನ ಹೊಂದಿದೆ. ಎಂಆರ್ಐ ಸ್ಕ್ಯಾನಿಂಗ್ ಮತ್ತು ಸಿಟಿ ಸ್ಕ್ಯಾನ್ ಸೌಲಭ್ಯ, ಪಂಚಕರ್ಮ ಮತ್ತು ಪ್ರಕೃತಿ ಚಿಕಿತ್ಸಾಲಯ ಸೌಲಭ್ಯ ಇದೆ. ಆರ್ನೂರ ಎಪ್ಪತ್ತು ಬೆಡ್ಗಳ ಜನರಲ್ ಆಸ್ಪತ್ರೆ, ನೂರ ಐವತ್ತು ಬೆಡ್ಗಳ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ, ಅರವತ್ತು ಬೆಡ್ಗಳ ಟ್ರಾಮಾ ಸೆಂಟರ್ ಇದೆ. ತುರ್ತು ನಿಗಾ ಘಟಕ, ಆಕ್ಸಿಜನ್ ಪ್ಲಾಂಟ್, ತುರ್ತು ಅಪಘಾತ ಘಟಕ, ಹೈಟೆಕ್ ಶವಾಗಾರ ಸಾರ್ವಜನಿಕರ ಸೇವೆಯಲ್ಲಿ ಇದೆ.
ಸೊ ಈಗಾಗಲೇ B S C nursing college, ಇತರೆ ವೃತ್ತಿಪರ ಪ್ಯಾರಾ ಮೆಡಿಕಲ್ ಕೋರ್ಸ್ ಕಟ್ಟಡವನ್ನು ಹೊಂದಿ ಕಾರ್ಯನಿರ್ವಹಿಸ್ತಾ ಇದೆ. ಹೀಗಿರುವಾಗ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಆರಂಭಿಸೋಕೆ ಸರ್ಕಾರಕ್ಕೆ ತಕ್ಷಣಕ್ಕೆ ಯಾವುದೇ ಹೆಚ್ಚುವರಿ ಭಾರ ಬೀಳೋದಿಲ್ಲ ಮತ್ತು ಎಲ್ಲಾ ಮೂಲ ಸೌಕರ್ಯಗಳನ್ನ ಆಸ್ಪತ್ರೆ ಹೊಂದಿದೆ. ಸೊ ಜನತೆಗೆ ಅತ್ಯುತ್ತಮ ಸೌಲಭ್ಯವನ್ನ ಕಲ್ಪಿಸಿ ರಾಜ್ಯ ಮಟ್ಟದಲ್ಲಿ ಎರಡು ಮೂರು ಬಾರಿ ಅತ್ಯುತ್ತಮ ಆಸ್ಪತ್ರೆಯ ಪ್ರಶಸ್ತಿಗೂ ಸಹ ಈ ಆಸ್ಪತ್ರೆ ಭಾಜನವಾಗಿದೆ. ಇನ್ನು ಈ ಆಸ್ಪತ್ರೆಯನ್ನ ಖಾಸಗಿ ಸಹಭಾಗಿತ್ವದಲ್ಲಿ ಸ್ಥಾಪಿಸಿದ್ರೆ ಪರಿಣಾಮ ಏನಾಗಬಹುದು? ಒಂದ್ ವೇಳೆ ಖಾಸಗಿ ಸಹಭಾಗಿತ್ವದಲ್ಲಿ ಕಾಲೇಜು ಶುರುವಾದ್ರೆ ಅಲ್ಲಿ ಬಡ ಮತ್ತು ಮಧ್ಯಮ ವರ್ಗದ ಹಾಗೂ ಜನಸಾಮಾನ್ಯರ ಮಕ್ಕಳು ಕಲಿಯೋಕ್ ಸಾಧ್ಯ ಆಗೋದಿಲ್ಲ. ಇದು ಮುಂದೆ ಕ್ರಮೇಣ ಸಂಪೂರ್ಣವಾಗಿ ಖಾಸಗೀಕರಣಗೊಂಡು ಬಡವರ ಶಿಕ್ಷಣದ ಹಕ್ಕನ್ನು ಇದು ಕಿತ್ಕೊಳ್ಳುತ್ತೆ. ಅಷ್ಟೇ ಅಲ್ಲ, ಬಡವರ, ಕೂಲಿ ಕಾರ್ಮಿಕರ, ಸಾಮಾನ್ಯ ಜನರ ಆರೋಗ್ಯ ಸೌಲಭ್ಯವನ್ನ ಕಿತ್ಕೊಳ್ಳುತ್ತೆ.
ಅವ್ರಿಗೋಸ್ಕರ ಕಾಯ್ದೆ ಕಾನೂನುಗಳನ್ನು ತರ್ತಾರೆ, ಜನಗಳನ್ನು ಬಲಿ ಕೊಡ್ತಾರೆ, ದುಡಿಯೋ ಜನ ಜನಸಾಮಾನ್ಯರನ್ನ ಬಲಿ ಕೊಡ್ತಾ ಇದ್ದಾರೆ. ಆದ್ರಿಂದ ಸ್ನೇಹಿತರೆ, ನಾವು ಜಾಗೃತರಾಗ್ಬೇಕು. ಏನೊಂದು ಹೋರಾಟ ಕಟ್ತಾ ಇದ್ದೀವಿ, ಈ ಹೋರಾಟ ಯಶಸ್ವಿ ಆಗ್ಬೇಕಂದ್ರೆ ನಾವು ಪೂರ್ಣ ಪ್ರಮಾಣದಲ್ಲಿ ಹೋರಾಟವನ್ನು ಮುಂದುವರಿಸ್ಕೊಂಡು ಹೋಗ್ಬೇಕು. ಅಂತಿಮವಾಗಿ ಒಂದು ಸಮರಶೀಲವಾಗಿರ್ತಕ್ಕಂಥ ಹೋರಾಟ ಮಾಡ್ಬೇಕು. ನಾವು ಆ ಮನವಿ ಕೊಡೋದ್ರಿಂದ ಸಮಸ್ಯೆ ಪರಿಹಾರ ಆಗಲ್ಲ.
ಆದುದರಿಂದ ಸರ್ಕಾರ ಉದ್ದೇಶಿಸಿದಂಥ ಖಾಸಗಿ ಸಹಭಾಗಿತ್ವದ ಕಾಲೇಜು ಆರಂಭಿಸೋ ಬದಲಿಗೆ ಸಂಪೂರ್ಣವಾಗಿ ಸರ್ಕಾರಿ ಕಾಲೇಜನ್ನ ಆರಂಭಿಸಬೇಕು ಅಂತ ಜಿಲ್ಲೆಯ ಜನತೆ ಆಗ್ರಹಿಸ್ತಾ ಹೋರಾಟಗಳನ್ನ ಮಾಡ್ತಿದ್ದಾರೆ.
ಮುಖ್ಯಮಂತ್ರಿಗಳೇ, ಚಿತ್ತ ಕೊಟ್ಟು ಕೇಳಿ, ಪ್ರಾಣ ಕೊಟ್ಟೆವು ಆದರೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಬಿಡುವುದಿಲ್ಲ, ಬಿಡುವುದಿಲ್ಲ. ಜಿಲ್ಲಾ ಉಸ್ತುವಾರಿ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ದೊಡ್ಡ ಜನಪರ ಹೋರಾಟ ಇದು. ಆ ಇದು ಯಶಸ್ವಿ ಆಗ್ಬೇಕು. ಯಾಕೆ ಅಂತಂದ್ರೆ ಇದು ಇದಾದ್ಮೇಲೆ ಇನ್ನೂ ಬಹಳ ದೊಡ್ಡ ದೊಡ್ಡ ಹೋರಾಟಗಳು ನಮ್ಮ ಕಣ್ಣು ಮುಂದಿದ್ದಾವೆ. ಯಾಕೆಂತಂದ್ರೆ ಇಡೀ ದೇಶ ಖಾಸಗೀಕರಣದತ್ತ ಹೋಗ್ತಾ ಇದೆ. ಪ್ರತಿ ಸರ್ಕಾರಗಳು, ಕೇಂದ್ರ ಸರ್ಕಾರಗಳು, ರಾಜ್ಯ ಸರ್ಕಾರಗಳು ಈ ಪಾರ್ಟಿ ಆ ಪಾರ್ಟಿಯನ್ನ ಭೇದ ಭಾವ ಇಲ್ದನೆ ಸಾರ್ವಜನಿಕ ಆಸ್ತಿಯನ್ನ ಖಾಸಗಿಯವರ ಕೈಗೆ ಒಪ್ಪಿಸ್ತಾ ಇದ್ದಾವೆ. ದೊಡ್ಡ ದೊಡ್ಡ ಕಾರ್ಪೊರೇಟ್ಗಳು ಇವತ್ತು ಬಂದು ಆ, ಈ ದೇಶದ ಶಿಕ್ಷಣ, ಈ ದೇಶದ ಆ, ಆ, ಆರೋಗ್ಯ ಮತ್ತೆ ಸಾರ್ವಜನಿಕ ಪೂರೈಕೆ, ನೀರು, ನೆಲ, ನಾಳೆ B W S S B ಅಂತ ಮತ್ತೆ ಕುಡಿಯೋ ನೀರನ್ನು ಕೂಡ ಖಾಸಗೀಕರಣಕ್ಕೆ ಒಳಪಡಿಸುವಂತ ಪ್ರಯತ್ನಗಳು ಬಹಳ ವರ್ಷಗಳಿಂದ ನಡೀತಿವೆ. ನೀವು ಪ್ರತಿರೋಧ ಮಾಡದೇ ಇದ್ರೆ ನಿಮ್ಮ ಆರೋಗ್ಯ, ಆರೋಗ್ಯ ವ್ಯವಸ್ಥೆ, ಶಿಕ್ಷಣ ವ್ಯವಸ್ಥೆ ಬಹಳ ಇಂಪಾರ್ಟೆಂಟ್ ಆಗಿ ಇವೆರಡು ಖಾಸಗಿಯವ್ರಿಗೆ ಹೋಗ್ತವೆ. ಅವರು ವಿಧಿಸುವಂತ ದೊಡ್ಡ ದೊಡ್ಡ ಶುಲ್ಕಗಳನ್ನ ಈ ದೇಶದ ಜನಸಾಮಾನ್ಯ ಈಗಾಗಲೇ ಅವನ ಬೆನ್ನು ಮುರಿದಿದ್ದಾರೆ, ಬೆನ್ನು ಮೂಳೆ ಮುರಿದಿದ್ದಾರೆ. ಆತ ಹೆಂಗೆ ಅಥವಾ ಆಕೆ ಹೆಂಗೆ ಆ, ಅವರ ಕುಟುಂಬ ನಡೆಸಬೇಕು, ಸಂಸಾರ ನಡೆಸಬೇಕು? ಬರ್ತಾ ಇರೋ ಬಹಳಷ್ಟು ಕಡಿಮೆ ಸಂಬಳದಲ್ಲಿ ಅಥವಾ ಕಡಿಮೆ ಕೂಲಿಯಲ್ಲಿ ನೀವು ಶಿಕ್ಷಣಕ್ಕೆ ಎಷ್ಟು ಕೊಡ್ಬೇಕು, ಆರೋಗ್ಯಕ್ಕೆ ಎಷ್ಟು ವೆಚ್ಚ ಮಾಡ್ಬೇಕು ಅನ್ನೋ ಪರಿಸ್ಥಿತಿ ಇದೆ. ಆದ್ರಿಂದ ಆ ಇದು ಹೋರಾಟದ ಒಂದು ಮೊದಲನೇ ಆ, ಹೆಜ್ಜೆ ಅಂತ ಅಂದ್ಕೋಬೇಕು. ಇನ್ನು ಈ ದೇಶದ ಕಾಡುಗಳು, ಈ ದೇಶದ ನದಿಗಳು, ಈ ದೇಶದ ಗುಡ್ಡಗಳು ಇವನ್ನೆಲ್ಲ ಕೊಳ್ಳೆ ಹೊಡಿತಿದ್ದಾರೆ, ಗಣಿಗಾರಿಕೆಗೆ ಮತ್ತೆ ದೊಡ್ಡ ದೊಡ್ಡ ಕಾರ್ಪೊರೇಟ್ಗಳಿಗೆ ಒಪ್ಪಿಸ್ತಾ ಇದ್ದಾರೆ. ಆದ್ರಿಂದ ಬಿಜಾಪುರದ ಈ ಹೋರಾಟ ಯಶಸ್ವಿ ಆಗೋದು ಬಹಳ ಮುಖ್ಯ ಆಗಿದೆ. ಇದು ಹಲವಾರು ಬಹಳ ದೊಡ್ಡ ಹೋರಾಟಗಳಿಗೆ ನಾಂದಿ ಆಗುತ್ತೆ. ಈ ಹೋರಾಟದ ಜೊತೆಗೆ ನನ್ನ ನೈತಿಕ ಬೆಂಬಲ ಇದೆ. ಈ ಹೋರಾಟ ಯಶಸ್ವಿ ಆಗ್ಲಿ ಅಂತ ನಾನು ಹಾರೈಸ್ತೀನಿ.
ಸೊ ಸರ್ಕಾರ ಹಣಕಾಸಿನ ಅಥವಾ ಬಜೆಟ್ ಕೊರತೆಯ ನೆಪವನ್ನ ಒಡ್ಡಿ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಆರಂಭಿಸೋಕೆ ಮೀನಾಮೇಷ ಎಣಿಸಬಾರದು. ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸೇವಾ ವಲಯಗಳಾದ ಶಿಕ್ಷಣ, ಆರೋಗ್ಯ, ಸಾರಿಗೆ ಅಂತ ಕ್ಷೇತ್ರಗಳಿಗೆ ಲಾಭ ನಷ್ಟದ ಲೆಕ್ಕಾಚಾರವನ್ನು ಹಾಕದೆ ಹಣ ಹೊಂದಿಸಿಕೊಡೋದು ಸರ್ಕಾರದ ಮುಖ್ಯ ಕೆಲಸವಾಗಿದೆ ಮತ್ತು ಸರ್ಕಾರಿ ಸಂಸ್ಥೆಗಳನ್ನ ಬಲಪಡಿಸಬೇಕೇ ಹೊರತು ಖಾಸಗಿಯವರಿಗೆ ಮಣೆ ಹಾಕೋದಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.